Shreevari kannada vykarana ಚಾನಲ್ಗೆ ಸ್ವಾಗತ. ಮೂರನೇ ತರಗತಿಯ ಸವಿ ಕನ್ನಡದ ಒಂದು ಪಾಠ ಯಾವುದು? ಈಸೂರು ಸ್ವಾಗತ. ಇದರ ನೋಟ್ಸ್ ನಾನು ಅಪ್ಲೋಡ್ ಮಾಡಿದ್ದೀನಿ, ಪ್ಲೀಸ್ ಚೆಕ್ಔಟ್ ಮಾಡಿ. ಸ್ಟಾರ್ಟ್ ಮಾಡೋಣ. ಏಸೂರು ಕೊಟ್ಟರು ಈಸೂರು ಬಿಡೆವು. ಏಸೂರು ಅಂದರೆ ನಿಮಗೆ ಎಷ್ಟು ಊರು ಬೇಕೋ ಅಷ್ಟು ತಗೊಳ್ಳಿ, ಆದರೆ ನಾವು ಈಸೂರು ಅನ್ನೋ ಒಂದು ಊರು ಮಾತ್ರ ನಾವು ಬಿಡಲ್ಲ ಅಂತ ಹೇಳ್ತಾ ಇದ್ದಾರೆ. ಕೇಳಿದರಲ್ಲ ನನ್ನ ಮಡಿಲ ಮಕ್ಕಳ ಧೀರ ಮಾತುಗಳನ್ನು. ಏನು, ನಾನು ಯಾರೆಂದು ತಿಳಿಯುವ ಕುತೂಹಲವೇ ನಿಮಗೆ? ನಾನು ಯಾರು ಅಂತ ಹೇಳಬೇಕಾ? ಕೇಳಿ. ನಾನು ಈಸೂರು ಎಂಬ ಗ್ರಾಮ. ನನ್ನ ಹೆಸರು ಏನು? ಈಸೂರು. ನಾನು ಒಂದು ಗ್ರಾಮ, ನಾನು ಒಂದು ವಿಲೇಜ್. ನಾನು ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನಲ್ಲಿದ್ದೇನೆ. ನಾನು ಎಲ್ಲಿದ್ದೀನಿ? ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರದ ಒಂದು ತಾಲೂಕಿನಲ್ಲಿ ಇದ್ದೀನಿ. ಕುಮುದ್ವತಿ ನದಿಯ ಬಲದಂಡೆಯ ಮೇಲಿರುವೆ. ನಾನು ಯಾವ ದಂಡೆಯ ಮೇಲಿದ್ದೀನಿ? ಕುಮುದ್ವತಿ ನದಿಯ ಒಂದು ದಂಡೆಯ ಮೇಲೆ ಇದ್ದೀನಿ. ನನ್ನ ಮಡಿಲಿನ ಮಕ್ಕಳೇ ತಮ್ಮದೇ ಸರ್ಕಾರ ರಚಿಸಿಕೊಂಡು ಬ್ರಿಟಿಷರ ವಿರುದ್ಧ ಹೋರಾಡಿದ ಸ್ವಾತಂತ್ರ್ಯ ಪ್ರೇಮಿಗಳು ನಾಡಿನ ಕೀರ್ತಿ ತಂದರು. ಎಂದು ಮಕ್ಕಳೇ ಒಂದು ಸರ್ಕಾರವನ್ನು ರಚಿಸಿಕೊಂಡು ಅವರು ಬ್ರಿಟಿಷರ ವಿರುದ್ಧ ಹೋರಾಡ್ತಾ ಇದ್ರು. ಹೋರಾಡಿ ಆ ಒಂದು ಈಸೂರು ಗ್ರಾಮಕ್ಕೆ ಸ್ವಾತಂತ್ರ್ಯವನ್ನು ತಂದು ಕೊಡ್ತಾರೆ. ಏನು ಅದು ಅಂತ ನೋಡೋಣ. ನಮ್ಮನ್ನು ಬ್ರಿಟಿಷರು ಆಳುತ್ತಿದ್ದ ಕಾಲ. ಆವಾಗ ಬ್ರಿಟಿಷರು ನಮ್ಮನ್ನು ಆಳ್ತಾ ಇದ್ರು, ನಮ್ಮ ದೇಶವನ್ನು ಆಳ್ತಾ ಇದ್ರು. ನಿಮಗೆ ಗೊತ್ತೇ ಇದೆ, ಅವರು ನಮ್ಮನ್ನು ಗುಲಾಮರನ್ನು ಮಾಡಿಕೊಂಡು ನಮ್ಮನ್ನೇ ಆಳ್ತಾ ಇದ್ರು. ತುಂಬ ನೋವು ಹಿಂಸೆ ಅನುಭವಿಸಬೇಕಾಗಿತ್ತು. ಅವರು ನಮಗೆ ತುಂಬ ಹಿಂಸೆಗಳನ್ನ ಕೊಡ್ತಾಯಿದ್ರು. ಬ್ರಿಟಿಷರನ್ನು ಭಾರತದಿಂದ ಓಡಿಸಬೇಕು, ನಾವು ಸ್ವತಂತ್ರರಾಗಬೇಕು ಎಂಬ ಛಲ ಭಾರತೀಯರಲ್ಲಿ ಮೂಡಿತು. ಬ್ರಿಟಿಷರನ್ನ ಅವರ ದೇಶಕ್ಕೆ ನಾವು ಓಡಿಸ್ಬೇಕು, ಇದು ನಮ್ಮ ದೇಶ, ಭಾರತ ನಮ್ಮ ದೇಶ, ನಾವು ಇರಬೇಕು ಈ ದೇಶದಲ್ಲಿ. ಅವರು ಎಲ್ಲೋ ಇಂದ ಬಂದುಬಿಟ್ಟು ನಮ್ಮನ್ನು ಆಳ್ತಾ ಇದ್ದಾರೆ ಅಂದರೆ ಅದು ಎಷ್ಟು ಕಷ್ಟ. ಇವಾಗ ಎಕ್ಸಾಂಪಲ್, ನಿಮ್ಮ ಸ್ವಂತ ಮನೆ ಇದ್ಕೊಂಡು ಬೇರೆಯವರು ಬಂದು ಆ ಮನೆಯಲ್ಲಿ ಆಡಳಿತ ಮಾಡಿದ್ರೆ ಹೇಗಿರುತ್ತೆ ನಿಮಗೆ? ಸೊ ಅದೇ ರೀತಿಯಾಗಿ ನಮ್ಮ ಭಾರತದಲ್ಲಿ ಬೇರೆ ದೇಶದವರ ಬಂದು ಆಳ್ವಿಕೆ ಮಾಡಿ ಅದು ನಮಗೆ ಟಾರ್ಚರ್ ಕೊಟ್ಟರೆ ಸೊ ನಮಗೆ ಯಾವ ರೀತಿಯಾಗಿ ಆಗ್ಬೋದು ಅಲ್ವಾ? ಅದೇ ರೀತಿಯಾಗಿ ಮಹಾತ್ಮ ಗಾಂಧೀಜಿಯವರು ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಎಂಬ ಚಳುವಳಿಯನ್ನು ಆರಂಭಿಸಿದರು. ಆವಾಗ ಮಹಾತ್ಮ ಗಾಂಧೀಜಿಯವರು ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಎಂಬ ಚಳುವಳಿಯನ್ನು ಆರಂಭಿಸಿದರು. ಇದರಿಂದ ಪ್ರೇರಿತರಾದ ನನ್ನೂರು ಜನತೆ ಬ್ರಿಟಿಷ್ ಸರ್ಕಾರಕ್ಕೆ ತೆರಿಗೆ ಕೊಡದಂತೆ ನನ್ನೂರಿನಲ್ಲೂ ಚಳುವಳಿಯನ್ನು ನಡೆಸಿದರು. ಇದರಿಂದ ಮಹಾತ್ಮ ಗಾಂಧೀಜಿಯವರ ಒಂದು ಚಳುವಳಿಯಿಂದ ಪ್ರೇರಿತಗೊಂಡ ಜನರು ಏನು ಮಾಡಿದ್ರು? ಬ್ರಿಟಿಷರಿಗೆ ಟ್ಯಾಕ್ಸ್, ತೆರಿಗೆಯನ್ನು ಕೊಡಲಿಲ್ಲ, ಕೊಡಲ್ಲ ನಾವು ತೆರಿಗೆ ಅಂತ ಅವರು ಮುಷ್ಕರವನ್ನು ಹೂಡ್ತಾರೆ.
ಅಧಿಕಾರಿಗಳಿಗೆ ಹೆದರದಂತೆ ಜನರಿಗೆ ಕರೆ ಕೊಟ್ಟರು. They not scared off from the officers. ಅವರು ಆಫೀಸರ್ಸಿಂದ ಅವರು ಹೆದರಲಿಲ್ಲ. ಸರ್ಕಾರಿ ಅಧಿಕಾರಿಗಳಿಗೆ, ಕಚೇರಿಗಳಿಗೆ ಧಿಕ್ಕಾರ ಕೂಗಿದರು. ಸರ್ಕಾರಿ ಗೌರ್ಮೆಂಟ್ ಆಫೀಸರ್ಸ್ ಇರುತ್ತಲ್ವ, ಅಲ್ಲಿ ಅವರು ಧಿಕ್ಕಾರವನ್ನು ಕೂಗಿದ್ರು. 25 ಸೆಪ್ಟೆಂಬರ್ 1942ರಂದು ಬ್ರಿಟಿಷ್ ಸರ್ಕಾರದ ಅಧಿಕಾರವನ್ನು ಧಿಕ್ಕರಿಸಿದರು. ಇವರ ಒಂದು ಅಧಿಕಾರವನ್ನು 1947 ನಮಗೆ ಸ್ವಾತಂತ್ರ್ಯ ಬಂದಿರೋದು. 1942ರಲ್ಲಿ ಇವರು ಒಂದು ಚಳುವಳಿಯನ್ನು ಸ್ಟಾರ್ಟ್ ಮಾಡ್ತಾರೆ. ಏಸೂರು ಕೊಟ್ಟರು ಈಸೂರು ಬಿಡೆವು ಎಂಬ ಜನರ ಘೋಷಣೆ ಮುಗಿಲು ಮುಟ್ಟಿತು. ಅವರ ಒಂದು ಈ ಘೋಷಣೆ ಇದೆಯಲ್ವ, ಅದು ಬ್ರಿಟಿಷರ ಒಂದು ಕಿವಿಗೆ ಬೀಳುತ್ತೆ. ನನ್ನನ್ನು ಸ್ವತಂತ್ರ ಹಳ್ಳಿ ಎಂದು ಸಾರಿದರು. ನಮ್ಮ ಒಂದು ಈಸೂರು ಹಳ್ಳಿ ಏನದು, ಅದು ಸ್ವಾತಂತ್ರ್ಯ ಹಳ್ಳಿ. ನಮ್ಮ ಒಂದು ಹಳ್ಳಿಗೆ ಯಾವುದೇ ಬ್ರಿಟಿಷರ್ಸ್ ಬಂದು ರೂಲ್ ಮಾಡಬಾರ್ದು, ಅದು ನಮ್ಮ ಸ್ವಾತಂತ್ರ್ಯ ಹಳ್ಳಿ ಅಂತ ಅವರು ಸಾರಿದರು. ತಮ್ಮದೇ ಆದ ಸರ್ಕಾರ ರಚಿಸಿಕೊಂಡು ಗ್ರಾಮದ ಆಡಳಿತ ನಡೆಸಲು ಪಣ ತೊಟ್ಟರು. ಅವರೇನು ಮಾಡ್ತಾರೆ, ಅವರದೇ ಒಂದು ಸರ್ಕಾರ ಅಂದರೆ ಯಾವುದೋ ಟ್ಯಾಕ್ಸ್ ಆಗಿರ್ಬೋದು, ಯಾವುದೋ ಒಂದು ಪ್ರೊಡ್ಯೂಸ್ ಮಾಡೋದಾಗ್ಬೋದು, ಪ್ರಾಡಕ್ಟನ್ನು ಇದು ಮಾಡೋದಾಗಿರ್ಬೋದು, ಯಾವುದೋ ಒಂದು ಪೊಲೀಸ್ ಆಫೀಸರ್ ಆಗಿ ಅವರವರೇ ಅವರ ಹಳ್ಳಿಯಲ್ಲಿ ಜನರನ್ನು ನೇಮಿಸ್ಕೊಂಡು ನಮ್ಮದು ಹಳ್ಳಿ ಸ್ವಾತಂತ್ರ್ಯ ಹಳ್ಳಿ ಅಂತ ಅವರು ಘೋಷಣೆಯನ್ನು ಮಾಡ್ತಾರೆ. ಮರುದಿನ ಬ್ರಿಟಿಷ್ ಸರ್ಕಾರಿ ಅಧಿಕಾರಿಗಳಾದ ಪಟೇಲ್ ಚನ್ನಬಸವಯ್ಯ, ಬ್ರಿಟಿಷರ ಒಂದು ಸರ್ಕಾರಿ ಅಧಿಕಾರಿ ಯಾರು, ಅವನ ಹೆಸರೇನು? ಪಟೇಲ್ ಚನ್ನಬಸಯ್ಯ ಮತ್ತು ಶಾನುಭೋಗ ರಂಗನಾಥರಾವ್ ಕಂದಾಯ ವಸೂಲಿಗೆ ಈಸೂರಿಗೆ ಬಂದರು. ಈಸೂರಿಗೆ ಬರ್ತಾರೆ ಯಾಕೆ ಅಂದರೆ ಟ್ಯಾಕ್ಸ್, ಕಂದಾಯ, ಹೊಲದ ಮೇಲಿನ ಒಂದು ಕಂದಾಯವನ್ನು ಕಲೆಕ್ಟ್ ಮಾಡೋಕ್ಕೆ ಅವರು ಬರ್ತಾರೆ. ಖಾತೆ ಕೀರ್ತಿ ಪುಸ್ತಕಗಳೊಂದಿಗೆ ಕಂದಾಯ ವಸೂಲಿಗೆ ಬಂದ ಅಧಿಕಾರಿಗಳನ್ನು ಹೋರಾಟಗಾರ ಯುವಕರು ವಿರೋಧಿಸಿದರು. ಅಲ್ಲಿ ಒಂದು ಚಳುವಳಿ ನಡೆಸುತ್ತಿರುವ ಒಂದು ಯಾರು ಹೋರಾಟಗಾರರು ಆ ಅಧಿಕಾರಿಗಳ ಪುಸ್ತಕವನ್ನು ಕಿತ್ಕೊಂಡು ಎಲ್ಲ ಇದು ಮಾಡಿದ್ರು, ಅವರಿಗೆ ಅವಮಾನವನ್ನು ಮಾಡ್ತಾರೆ. ರಾಜೀನಾಮೆ ಕೊಡಿ, ಗಾಂಧಿ ಟೋಪಿ ಧರಿಸಿ, ನೀವು ಈ ಕೆಲಸಕ್ಕೆ ರಿಸೈನ್ ಮಾಡಿ ರಾಜೀನಾಮೆ ಕೊಡಿ, ನೀವು ತಗೊಳ್ಳಿ ಈ ಗಾಂಧಿ ಟೋಪಿಯನ್ನು ಧರಿಸಿ ಅಂತ ಹೇಳ್ತಾರೆ. ಮಾತಿನ ಚಕಮಕಿ ನಡೆಯಿತು. ಅವರ ಮಧ್ಯೆ ಇವರ ಮಧ್ಯೆ ಏನಾಗುತ್ತೆ, ಜಗಳ ಆಗುತ್ತೆ, ಮಾತಿನ ಚಕಮಕಿ ನಡೆಯುತ್ತೆ. ವಿನಂತಿಗೆ ಒಪ್ಪದ ಅಧಿಕಾರಿಗಳಿಂದ ಹೋರಾಟಗಾರರು ಖಾತೆ ಕೀರ್ತಿ ಪುಸ್ತಕಗಳನ್ನು ಕಸಿದುಕೊಂಡರು. ಖಾತೆ ಕೀರ್ತಿ ಅಂದರೆ ಅಕೌಂಟ್ಸ್ ಪುಸ್ತಕ ಇರುತ್ತಲ್ವ, ಅಕೌಂಟ್ಸ್ ಎಕ್ಸ್ಪೆನ್ಸಸ್ ಲೆಡ್ಜರ್ ಅದಿರುತ್ತಲ್ವ, ಅದನ್ನು ಇವರು ಕಿತ್ಕೊತಾರೆ. ಅಧಿಕಾರಿಗಳು ಸೋತರು. ತಾವು ತಂದ ಪುಸ್ತಕಗಳನ್ನು ಪಡೆಯಲಾಗದೆ ಹಿಂದಿರುಗಿದರು. ಅವರು ಇಲ್ಲಿ ಎಷ್ಟೊಂದು ಜನ ಇದ್ರಲ್ವ ಹೋರಾಟದಲ್ಲಿ, ಸೊ ಅವರ ಜೊತೆ ಇವರು ಜಗಳ ಮಾಡೋಕ್ಕೆ ಆಗಲ್ಲ. ಸೊ ಅದಕ್ಕೆ ಅವರು ಅಲ್ಲಿಗೆ ಸ್ಟಾಪ್ ಮಾಡಿ ಅವರು ಬ್ರಿಟಿಷರ್ಸ್ಗೆ ಒಂದು ಕಂಪ್ಲೇಂಟ್ ಮಾಡೋಕ್ಕೆ ಅಲ್ಲಿಂದ ಅವರು ತೆರಳ್ತಾರೆ.